ನಮಸ್ತೆ ಫ್ರೆಂಡ್ಸ್, ನಾನ್ ನಿಮ್ ಸಿಂಧು ಮಾತಾಡ್ತಾ ಇರೋದು ಜೆಸಿ ಗ್ರೂಪ್ ಡಾಟ್ ಕಾಂ ಇಂದ. ಫ್ರೆಂಡ್ಸ್, ನಾನು ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಬಂದ್ಬಿಟ್ಟು, ಎಲ್ಲರೂ ಕೇಳ್ತಾ ಇದ್ರಿ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲೇ ಆಫೀಸ್ ವರ್ಕ್ ಇಲ್ವಾ ಅಂತ. ಪ್ರತಿಯೊಬ್ರು ಹೆಣ್ಮಕ್ಳು ನನಗೆ ಕಾಲ್ ಮಾಡೋರೆಲ್ಲ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮ ಆಫೀಸಲ್ಲೇ ನನಗೆ ವರ್ಕ್ ಕೊಡಿ ಮೇಡಮ್, ನಾನು ನಿಮ್ಮ ಆಫೀಸಲ್ಲೇ ವರ್ಕ್ ಮಾಡ್ಬೇಕು, ನನಗೆ ತುಂಬಾ ಇಂಟ್ರೆಸ್ಟ್ ಇದೆ ನಿಮ್ಮ ಆಫೀಸಲ್ಲಿ ನನಗೆ ವರ್ಕ್ ಮಾಡ್ಲಿಕ್ಕೆ ಅಂತ ತುಂಬಾ ಜನ ಕಾಲ್ ಮಾಡ್ತಾ ಇದ್ರಿ. ಅವರಿಗೆಲ್ಲ ಒಂದು ಆಪರ್ಚುನಿಟಿ ಇದೆ. ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಫೋರ್ ಫೀಮೇಲ್ ಮೆಂಬರ್ಸ್ಗೆ ನಮ್ಮ ಕಂಪನಿ ಇಲ್ಲೇನೆ ವರ್ಕ್ ಇದೆ. ಆದಷ್ಟು ಚಿಕ್ಕಮಂಗ್ಳೂರಲ್ಲಿ ಇರೋರೇ ಬಂದು ನಮ್ಮನ್ನ ಭೇಟಿ ಮಾಡಿದ್ರೆ ನಮ್ಗೆ ಬಹಳ ಖುಷಿ ಆಗುತ್ತೆ. Because ಯಾಕೆ ಅಂದ್ರೆ ಔಟ್ಸೈಡ್ ಇಂದ ಬರೋರಿಗೆ ಇಲ್ಲಿ ನಮ್ಮ ರೂಮ್ ಫೆಸಿಲಿಟೀಸ್ ಇರ್ಬೋದು, ಅಕಾಮಿಡೇಷನ್ ಇರ್ಬೋದು, ಯಾವ್ದು ಸಹ ನಮ್ಮ ಜೆಸಿ ಗ್ರೂಪ್ ಅಲ್ಲಿ ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಚಿಕ್ಕಮಂಗ್ಳೂರಲ್ಲಿ ಇರೋ ಅಂತವ್ರೆ, ಹಳ್ಳಿ ಸುತ್ತಮುತ್ತ ಹಳ್ಳಿಲಿ ಇರೋರು ಬಂದು ನಮಗೆ ಇಂಟರ್ವ್ಯೂ ಕೊಡಬಹುದು. ಬರೀ ಗರ್ಲ್ಸಿಗೆ ಮಾತ್ರ ಈ ಆಪರ್ಚುನಿಟಿ ಇರೋದು, ಫೋರ್ ವೇಕೆನ್ಸಿ ಮಾತ್ರ ಇರೋದು. ಆದಷ್ಟು ಮ್ಯಾರಿಡ್ ಪೀಪಲ್ಸೇ ಬನ್ನಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಫೋರ್ ಮೆಂಬರ್ಸ್ಗೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲಿ ಒಳ್ಳೆ ಅವಕಾಶ ಇದೆ, ಆಫೀಸಲ್ಲೇ ವರ್ಕ್ ಮಾಡೋ ಅಂತದ್ದು. ಸ್ಯಾಲರಿ ಪ್ಯಾಕೇಜು ಸಹ ಸೂಪರ್ ಆಗಿದೆ, ಇನ್ಸೆಂಟಿವ್ಸ್ ಎಲ್ಲ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡಿ. ಪ್ರತಿಯೊಬ್ರು ಇಂಟರ್ವ್ಯೂಗೂ ಬರೋವರು ರೆಸ್ಯೂಮ್ ತಗೊಂಡ್ ಬರೋದ್ನ ಮರಿಬೇಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದ್ರ ಬಗ್ಗೆ ನಾನು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ ಈ ವಿಡಿಯೋನ, ಆ ದಯವಿಟ್ಟು ನೋಡಿ. ಮತ್ತೆ ನನ್ನ ಸ್ಟೇಟಸ್ ಗಳಲ್ಲೂ ಹಾಕ್ತಾ ಇದ್ದೀನಿ. ಸಾಕ್, ದಯವಿಟ್ಟು ಯಾರೆಲ್ಲ ನಮ್ಮ ಗ್ರೂಪ್ ಅಲ್ಲಿ ಇದೀರಾ ಅವರು ಆ ಒಂದು ಹೆಣ್ಮಕ್ಳಿಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಡ್ತಾ ಇದೀವಿ ನಮ್ಮ ಕಂಪ್ನಿಲೇ ವರ್ಕ್ ಕೊಟ್ಕೊಂಡು, ಆ ಅವರಿಗೂ ಸಹ ಮಾಹಿತಿ ತಿಳಿಸಿ ಯಾರಿಗೆಲ್ಲ ನೀಡಿದೆ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಆ ಹೇಳಿದ್ದು ಬಹುಶಃ ನಾನು ಈ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. ಎಲ್ಲೂ ಅಲ್ಲ, ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ಅಲ್ಲೇ ವರ್ಕ್ ಇರೋದು. ಆ ಬೇಗ ಆದಷ್ಟು ಬೇಗ ರೆಸ್ಯೂಮ್ ತಗೊಂಡ್ ಬನ್ನಿ. ಟೂ ಡೇಸ್ ಅಲ್ಲಿ ನಮ್ಮ ಜೆಸಿ ಗ್ರೂಪ್ ಡಾಟ್ ಕಾಂ ನ ವಿಸಿಟ್ ಮಾಡ್ಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಮ್ಮ ಸೋಷಿಯಲ್ ಮೀಡಿಯಾನ ಸರ್ಚ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.